ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ಈ ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಬಗ್ಗೆ ತಿಳ್ಕೊಳ್ಳೋಣ. ಜೊತೆಗೆ ಇವತ್ತು ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಇದ್ದಂತ ಇಂಪಾರ್ಟೆಂಟ್ ಇವೆಂಟ್ ನ ಔಟ್ಕಮ್ ಬಗ್ಗೆ ಕೂಡ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸೊ ವಿಡಿಯೋನ ಕೊನೆವರೆಗೂ ನೋಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಮೊದಲಿಗೆ ಇವತ್ತಿನ ನಮ್ಮ ಮಾರ್ಕೆಟ್ನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಸೆನ್ಸೆಕ್ಸ್ ಅಲ್ಲಿ ನೋಡಬಹುದು, 20 ಪಾಯಿಂಟ್ಸ್ ಅಥವಾ 0.02% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. ಓಪನಿಂಗ್ ಅಂತೂ ಡೌನ್ ಅಲ್ಲಿತ್ತು. ಇದಕ್ಕೆ ಕಾರಣ ಕೂಡ ನಿಮಗೆ ಈಗಾಗಲೇ ಗೊತ್ತಿದೆ, ಮಾರ್ನಿಂಗ್ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ. ಅಮೆರಿಕನ್ ಮಾರ್ಕೆಟ್ ಡೌನ್ ಇತ್ತು, ಜೊತೆಗೆ ಮಾರ್ನಿಂಗ್ ಗಿಫ್ಟ್ ನಿಫ್ಟಿ ಕೂಡ ಡೌನ್ ಅಲ್ಲಿ ಟ್ರೇಡ್ ಆಗ್ತಿತ್ತು. ಓಪನ್ ಡೌನ್ ಅಲ್ಲಿ ಇರುವಂತಹ ಸಾಧ್ಯತೆಗಳಿದೆ ಅನ್ನುವಂತ ಕಾರಣ ನಿಮ್ಗೆ ಈಗಾಗಲೇ ಗೊತ್ತಿತ್ತು. ಸೊ ಅದೇ ರೀತಿ ಓಪನ್ ಆಯ್ತು, ನಂತರ ಪರ್ಫಾರ್ಮೆನ್ಸ್ ಫ್ಲಾಟ್ ಆಗಿ ಕಂಟಿನ್ಯೂ ಆಯ್ತು. ಇವತ್ತು ಒಂದು ಇವೆಂಟ್ ಕೂಡ ಇತ್ತು. ಆ ಇವೆಂಟ್ ನ ಔಟ್ಕಮ್ ಬಂದ ಮೇಲೂ ಕೂಡ ಯಾವುದೇ ರೀತಿ ದೊಡ್ಡ ಮಟ್ಟದ ರಿಯಾಕ್ಷನ್ ನಮ್ಮ ಮಾರ್ಕೆಟ್ ಅಲ್ಲಿ ಕಂಡು ಬರಲಿಲ್ಲ. ಸೊ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಅನ್ನ ಇವತ್ತು ನಮ್ಮ ಮಾರ್ಕೆಟ್ ಕೊಡ್ತು ಅಂತ ಹೇಳ್ಬೋದು. ನಂತರ ನಾವು ನೆಕ್ಸ್ಟ್ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ಇಲ್ಲಿ ನೋಡಬಹುದು, 0.95% down fall. Exact almost close ಆಗಿತ್ತು, ಅಲ್ಲೇ ಇವತ್ತು ಕೂಡ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಸೊ ಪೂರ್ತಿ ಫ್ಲಾಟ್ ಪರ್ಫಾರ್ಮೆನ್ಸ್ ನಮ್ಮ ಮಾರ್ಕೆಟ್ ಅಲ್ಲಿ ಇವತ್ತು ಕಂಡು ಬಂದಿದೆ. ಸೊ ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಆದ್ರೆ ಇವತ್ತಿನ ಡೌನ್ ಇಂದ ಒಳ್ಳೆ ರಿಕವರಿ ಆಗಿದೆ. ಸೊ ಇವತ್ತಿನ ಡೌನ್ ಇಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ, ಸೊ ನೀವು ಇಲ್ಲಿ ನೋಡಬಹುದು, ಅರೌಂಡ್ 64-65 ಪಾಯಿಂಟ್ಸ್ ರಿಕವರಿ ಕೂಡ ಕಂಡು ಬಂದಿದೆ. Over all flattish performance market ಅಲ್ಲಿ ಕಂಡು ಬಂತು. ನಂತರ ನಾವು ಸೆಕ್ಟೋರಲ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ, ಮೊದಲಿಗೆ ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ನೋಡಬಹುದು. ನಿಫ್ಟಿ ಫ್ಲಾಟ್, ನಂತರ ನೆಕ್ಸ್ಟ್ 50 ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. Especially small cap, mid cap ಕಡೆ ಬಂದ್ರೆ, ಸೊ ಮಿಡ್ ಕ್ಯಾಪ್ ಅಲ್ಲೂ ಕೂಡ ಇವತ್ತು ಪರವಾಗಿಲ್ಲ, ಒಳ್ಳೆ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. 0.27% ಅಪ್. ನಂತರ ಮಿಡ್ ಕ್ಯಾಪ್ 100 ಅಲ್ಲೂ ಕೂಡ ಹಾಫ್ ಪರ್ಸೆಂಟ್ ಅಪ್. ಸ್ಮಾಲ್ ಕ್ಯಾಪ್ ಅಲ್ಲಿ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಪರ್ಫಾರ್ಮೆನ್ಸ್. ನಂತರ ಮಿಡ್ ಕ್ಯಾಪ್ ಅಲ್ಲಿ ಹಾಫ್ ಪರ್ಸೆಂಟ್, ಸ್ಮಾಲ್ ಕ್ಯಾಪ್ 50ನಲ್ಲಿ 0.86%, 250ನಲ್ಲಿ 0.59%. So overall small cap, mid cap ಅಲ್ಲಿ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ಹಾಗೆ ಮೈಕ್ರೋ ಕ್ಯಾಪ್ ಅಲ್ಲೂ ಕೂಡ ನೋಡಬಹುದು, 0.45% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಸೊ ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು small cap, mid cap segment ಅಲ್ಲಿ. ನಂತರ ನಾವು ನಿಫ್ಟಿ ಬ್ಯಾಂಕ್ ಬಂದ್ರೆ ನೋಡಬಹುದು, ಇಲ್ಲಿ ಹತ್ತತ್ರ 1% ಅಂತಾನೆ ಹೇಳ್ಬೋದು ಅಥವಾ 0.9% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಆಟೋ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ಫೈನಾನ್ಷಿಯಲ್ ಸರ್ವಿಸಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಆಕ್ಚುಲಿ ರೇಟ್ ಸೆನ್ಸಿಟಿವ್ ಸ್ಟಾಕ್ ಗಳ ಕಡೆ ಗಮನ ಇರಲಿ ಅಂತ ಮಾರ್ನಿಂಗ್ ವಿಡಿಯೋದಲ್ಲಿ ಮೆನ್ಷನ್ ಮಾಡಿದ್ದೆ because of RBI MPC meeting. ಇಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು ಇವತ್ತು ಫೈನಾನ್ಷಿಯಲ್ ಸರ್ವಿಸಸ್ ಹಾಗೂ ನಿಫ್ಟಿ ಬ್ಯಾಂಕ್ ಅಲ್ಲಿ. ನಂತರ FMCG ನಲ್ಲಿ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ಕಂಡು ಬಂತು. ನಂತರ IT ನಲ್ಲಿ ಹಾಫ್ ಪರ್ಸೆಂಟ್ ಡೌನ್ ಫಾಲ್ ಕಂಡು ಬಂತು. ಸೊ ನಂತರ ಮೀಡಿಯಾ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತು. ಇನ್ನುಳಿದಂತೆ ಸೊ ಚೆನ್ನಾಗಿ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ವೇರಿಯಸ್ ಸೆಕ್ಟರ್ ನಲ್ಲಿ. ಹಾಗೆ PSU ಬ್ಯಾಂಕ್ಗಳು ಕೂಡ ಇವತ್ತು ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾವೆ. ಪ್ರೈವೇಟ್ ಬ್ಯಾಂಕ್ಸ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾವೆ. ನೆಕ್ಸ್ಟ್ ರಿಯಾಲ್ಟಿ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಆಲ್ಮೋಸ್ಟ್ 1.5% ಹತ್ರ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಆಯಿಲ್ ಅಂಡ್ ಗ್ಯಾಸ್ ಫ್ಲಾಟ್ ಇದೆ. ಸೊ ರೇಟ್ ಸೆನ್ಸಿಟಿವ್ ಸ್ಟಾಕ್ಗಳಲ್ಲಿ ಇವತ್ತು ರಿಯಾಲ್ಟಿ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತು. ನಂತರ financial services and banking stocks ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ವು. ಸ್ವಲ್ಪ ಲ್ಯಾಗಿಂಗ್ ಅಂತಂದ್ರೆ ಆಟೋ ಸ್ಟಾಕ್ಸ್ ಅಂತ ಹೇಳ್ಬೋದು ಇವತ್ತು. ಸೊ ನಂತರ as usual IT stocks half percent down ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಸೊ ಇವತ್ತಿನ ಫ್ಲಾಟಿಶ್ ಪರ್ಫಾರ್ಮೆನ್ಸ್ಗೆ ಮೇಜರ್ ಆಗಿ ಕಾಂಟ್ರಿಬ್ಯೂಟ್ ಮಾಡಿರೋ ಅಂತಂದ್ರೆ ನಿಫ್ಟಿ IT ಹಾಗೂ ಆಯಿಲ್ ಅಂಡ್ ಗ್ಯಾಸ್ ಅಂತ ಹೇಳ್ಬೋದು. ಯಾಕಂದ್ರೆ ಇವೆರಡು ಕೂಡ ಫೈನಾನ್ಷಿಯಲ್ ಸರ್ವಿಸಸ್ ನ ಬಿಟ್ರೆ ಎರಡು ಹಾಗೂ ಮೂರನೇ ಅತಿ ಹೆಚ್ಚು ಕಾಂಟ್ರಿಬ್ಯೂಷನ್ ಮಾಡುವಂತ ಸೆಕ್ಟರ್ಗಳು. ಇಲ್ಲಿ ಬಂದಂತ ಡೌನ್ ಫಾಲ್ ಅಥವಾ flat performance over all market ಅನ್ನು ಕೂಡ ಫ್ಲಾಟ್ ಆಗಿ ಕ್ಲೋಸ್ ಆಗ್ಲಿಕ್ಕೆ ಕಾರಣ ಆಗಿದೆ ಅಂತಾನೆ ಹೇಳ್ಬೋದು. ಸೊ ನಂತರ ಇಂಪಾರ್ಟೆಂಟ್ ಅಪ್ಡೇಟ್ಗೆ ಬರೋದಾದ್ರೆ, RBI monetary policy meeting. ಇದ್ರ ಬಗ್ಗೆ ಈಗಾಗಲೇ ನಿಮಗೆ ಸಾಕಷ್ಟು ವಿಚಾರಗಳು ಗೊತ್ತಾಗಿರುತ್ತೆ. ನಾನು ಜಾಸ್ತಿ ವಿಚಾರಗಳನ್ನೇನು ಕವರ್ ಮಾಡ್ಲಿಕ್ಕೆ ಹೋಗೋದಿಲ್ಲ, ಯಾಕಂದ್ರೆ ಈಗಾಗಲೇ ನಿನ್ನೆಯ ವಿಡಿಯೋದಲ್ಲೇ ಸಾಕಷ್ಟು ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದೆ. ಸೊ ಮೇಜರ್ ಆಗಿ ಇದ್ದದ್ದು ಎರಡು ಪಾಯಿಂಟ್ಸ್ ಗಳ ಕಡೆ ಗಮನ. GDP growth ಬಗ್ಗೆ ಇವರು ಏನ್ ಹೇಳ್ಬೋದು, ಅದರ ನಂತರ ಇನ್ಫ್ಲೇಷನ್ ಬಗ್ಗೆ ಏನ್ ಹೇಳ್ಬೋದು ಅಂತ. ಯಾಕಂದ್ರೆ ರೇಟ್ಸ್ ಅಂತೂ ಆಸ್ ಯೂಶುವಲ್ ಕಂಟಿನ್ಯೂ ಮಾಡುವಂತ ಸಾಧ್ಯತೆ ಇದೆ ಅನ್ನುವಂತ ಮಾಹಿತಿ ಈಗಾಗಲೇ ಇತ್ತು. ಸೊ ನಂತರ ಸ್ಟ್ಯಾನ್ಸ್ ಕೂಡ ಅಷ್ಟೇ. ಅದೆಲ್ಲನೂ ಕೂಡ ಆಲ್ಮೋಸ್ಟ್ ಸೇಮ್ ಇದೆ, ಅದರಲ್ಲೇನು ಯಾವುದೇ ರೀತಿ ಬದಲಾವಣೆಗಳಾಗಿಲ್ಲ. ಹಾಗಾಗಿ ಇಂಪಾರ್ಟೆಂಟ್ ವಿಚಾರಗಳಿಗೆ ಬರೋದಾದ್ರೆ, GDP growth ಬಗ್ಗೆ ಎಸ್ಪೆಷಲಿ Q1 ಎಷ್ಟಿರ್ಬೋದು ಅನ್ನೋದ್ರ ಬಗ್ಗೆ ನೋಡೋದಾದ್ರೆ, ಮುಂಚೆ 7.2% ಎಸ್ಟಿಮೇಷನ್ಸ್ ಅನ್ನ ಕೊಟ್ಟಿತ್ತು RBI. ಈಗ ಅದನ್ನ ಡೌನ್ ಮಾಡಿದ್ದಾರೆ, 7.1%ಗೆ ತಂದಿದ್ದಾರೆ. ಅಂದ್ರೆ ಸ್ವಲ್ಪ ಕಡಿಮೆ ಗ್ರೋತ್ ಕಂಡು ಬರ್ಬೋದು ಅನ್ನೋ ಎಸ್ಟಿಮೇಷನ್ಸ್ ಅನ್ನ ಕೊಟ್ಟಿದ್ದಾರೆ Q1 ಅಲ್ಲಿ, ಅಂದ್ರೆ ಏಪ್ರಿಲ್, ಮೇ, ಜೂನ್ ಅಲ್ಲಿ. ನಂತರ Q2 ನಲ್ಲಿ 6.9% ಬರ್ಬೋದು ಅನ್ನೋ ಎಸ್ಟಿಮೇಷನ್ಸ್ ಅನ್ನ ಕೊಟ್ಟಿದ್ದಾರೆ. 6.8 ಮುಂಚೆ ಎಸ್ಟಿಮೇಟ್ ಇತ್ತು, ಈಗ 6.9 ಮಾಡಿದ್ದಾರೆ. ಅಂದ್ರೆ ಇಲ್ಲಿ ಅಪ್ಗ್ರೇಡ್ ಮಾಡಿದ್ದಾರೆ, ಇಲ್ಲಿ ಡೌನ್ ಗ್ರೇಡ್ ಮಾಡಿದ್ದಾರೆ. ನಂತರ Q3 ನಲ್ಲಿ ಸೇಮ್ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಮಾಡಿದ್ದಾರೆ. ಅಂದ್ರೆ ಮುಂಚೆ ಏನು 7% ಎಸ್ಟಿಮೇಷನ್ಸ್ ಇತ್ತು, ಅದನ್ನೇ ಕಂಟಿನ್ಯೂ ಮಾಡಿದ್ದಾರೆ. ಹಾಗೆ Q4 ಅಲ್ಲಿ 7%ಗೆ ಕೊಟ್ಟಿದ್ದಾರೆ, ಈಗ ಮುಂಚೆ 6.9% ಇತ್ತು. So over all financial year 25 ಹೇಗಿರ್ಬೋದು ಅನ್ನೋದ್ರ ಬಗ್ಗೆ ರಿಯಲ್ GDP 7% ಕೊಡ್ತಿದ್ದಾರೆ. ಆಲ್ಮೋಸ್ಟ್ ಮುಂಚೆನೂ ಕೂಡ ಅಷ್ಟೇ ಇತ್ತು, ಅದರಲ್ಲೇನು ದೊಡ್ಡ ಬದಲಾವಣೆ ಆಗಿಲ್ಲ, 7% ಕಂಟಿನ್ಯೂ ಆಗಿದೆ ಅಂತಾನೆ ಹೇಳ್ಬೋದು. ಸೊ ನಂತರ ನಾವು ಇನ್ಫ್ಲೇಷನ್ ವಿಚಾರಕ್ಕೆ ಬಂದ್ರೆ, ಸೊ ಇನ್ಫ್ಲೇಷನ್ ಅಲ್ಲಿ ನೋಡಬಹುದು, FY25 ಅಲ್ಲಿ 4.5% ಇರ್ಬೋದು ಅನ್ನುವಂತ ಎಸ್ಟಿಮೇಷನ್ಸ್ ಅನ್ನ ಕೊಡ್ತಿದ್ದಾರೆ. ಓವರ್ ಆಲ್ ಇಯರ್ ಇದು 4.5%. ಆದ್ರೆ Q1 ಅಲ್ಲಿ ಮುಂಚೆ 5% ಇರ್ಬೋದು ಅನ್ನೋಂಥ ಎಸ್ಟಿಮೇಷನ್ಸ್ ಅನ್ನ ಕೊಟ್ಟಿದ್ರು, ಅದನ್ನ ಈಗ ಡೌನ್ ಗ್ರೇಡ್ ಮಾಡಿ 4.9%ಗೆ ತಂದಿದ್ದಾರೆ. ಆಕ್ಚುಲಿ ಇದು ಪಾಸಿಟಿವ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ಅದ ನಂತರ Q2 ನಲ್ಲಿ 4% ಅರ್ಲಿಯರ್ ಎಸ್ಟಿಮೇಷನ್ಸ್ ಇತ್ತು, ಈಗ 3.8%ಗೆ ಇಳಿಸಿದ್ದಾರೆ ಅದನ್ನ. ಹಾಗೆ Q3 ನಲ್ಲಿ 4.6 ಇತ್ತು, ಅದನ್ನ ಈಗಲೂ ಕೂಡ ಕಂಟಿನ್ಯೂ ಮಾಡಿದ್ದಾರೆ 4.6 ಅನ್ನ. ನಂತರ Q4 ಅಲ್ಲಿ 4.7 ಇತ್ತು ಅರ್ಲಿಯರ್, ಈಗ 4.5 ಬರ್ಬೋದು ಅನ್ನುವಂತ ಎಸ್ಟಿಮೇಷನ್ಸ್ ಅನ್ನ ಕೊಟ್ಟಿದ್ದಾರೆ. ಆಕ್ಚುಲಿ ಇನ್ಫ್ಲೇಷನ್ ವಿಚಾರದಲ್ಲಿ ಸ್ವಲ್ಪ ಡೌನ್ ಮಾಡಿದ್ದಾರೆ ಎಸ್ಟಿಮೇಷನ್ಸ್ ಅನ್ನ. ಖಂಡಿತ ಇದು ಒಳ್ಳೆ ಪಾಯಿಂಟ್ ಅಂತಾನೆ ಅಂದ್ಕೊಳ್ಬಹುದು. ಆದ್ರೆ ಮಾರ್ಕೆಟ್ ಅಲ್ಲಿ ಇವತ್ತು ಯಾವುದೇ ರಿಯಾಕ್ಷನ್ ಬಂದಿಲ್ಲದೆ ಇರ್ಬೋದು, but as a long term trend ಇದು ಪಾಸಿಟಿವ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಒಂದೊಂದ್ಸಲ ಏನಾಗುತ್ತೆ, ರಿಯಾಕ್ಷನ್ ಇಮಿಡಿಯೇಟ್ಲಿ ಬರೋದಿಲ್ಲ, ಕೆಲವು ದಿನದ ನಂತರ ಬರ್ಬೋದು, ಒಂದು ವಾರದ ನಂತರ ಬರ್ಬೋದು. ಈ ರೀತಿ ಯಾವತ್ತೋ ಒಂದಿನ ಬರುತ್ತೆ ರಿಯಾಕ್ಷನ್, ಆದ್ರೆ ಅದು ಯಾವತ್ತಂತ ಖಂಡಿತ ಗೊತ್ತಿರೋದಿಲ್ಲ. ಸೊ ಓವರ್ ಆಲ್ ಇನ್ಫ್ಲೇಷನ್ ಬಗ್ಗೆ ಖಂಡಿತ ಪಾಸಿಟಿವ್ ಪಾಯಿಂಟ್ಸ್ ಅನ್ನ RBI mention ಮಾಡಿದೆ. ಇವನ್ GDP ಬಗ್ಗೆ ಕೂಡ ಸ್ವಲ್ಪ ಪಾಸಿಟಿವ್ ಇದೆ. ಹಾಗೆ ಕ್ರೂಡ್ ಬಗ್ಗೆ ಕೂಡ ಅವರು ಕೆಲವೊಂದು ಇಂಪಾರ್ಟೆಂಟ್ ಮಾತುಗಳನ್ನ ಆಡಿದ್ದಾರೆ. ಅಂದ್ರೆ RBI band ಏನಿದೆ, ಅದರ ಅಂಡರೇ ಇದೆ ಸದ್ಯದ ಮಟ್ಟಿಗೆ, ಇನ್ನು ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋಗಿಲ್ಲ ಅಂತ ಮಾತನ್ನ ಹೇಳಿದ್ದಾರೆ. ಅಂದ್ರೆ ಈ ಹಿಂದೆ RBI ಏನು ಕ್ಯಾಲ್ಕುಲೇಷನ್ಸ್ ಅನ್ನ ಮಾಡಿತ್ತು, $105ಗೆ ಕ್ಯಾಲ್ಕುಲೇಷನ್ಸ್ ಅನ್ನ ಮಾಡಿತ್ತು. ಹಂಗ ನೋಡಿದ್ರೆ 105 ಗಿಂತ ಬಿಲೋನೇ ಇದೆ. ಸೊ ಇನ್ ಕೇಸ್ 100 ವರೆಗೂ ಬಂದ್ರೆ ಸೊ ಆಗ ಕನ್ಸರ್ನಿಂಗ್ ಲೆವೆಲ್ ಶುರುವಾಗುತ್ತೆ ಅಂತ ಹೇಳ್ಬೋದು. ಜೊತೆಗೆ ಆಗ RBI ಆಕ್ಷನ್ಗೆ ಇಳಿಲೇಬೇಕಾಗುತ್ತೆ. ಬಟ್ ಅದೆಲ್ಲನೂ ಕೂಡ ಮುಂದಿನ ದಿನಗಳಲ್ಲಿ ಕಂಡು ಬರುವಂತದ್ದು. ಯಾಕಂದ್ರೆ ಸಾಕಷ್ಟು ಸಲ ಈಗಾಗಲೇ ನಾವು ನೋಡಿದೀವಿ, $90 ಗಿಂತ ಮೇಲೆ ಹೋಗಿತ್ತು, ನಂತರ $78, $76 ವರೆಗೂ ಹೋಯ್ತು, ನಂತರ $85 ಬಂದು ಕಾನ್ಸ್ಟೆಂಟ್ ಆಯ್ತು ಒಂದಷ್ಟು ದಿನ. ಈಗ ಅರೌಂಡ್ ಮತ್ತೆ $91 ಗೆ ಬಂದಿದೆ. ಹಾಗಾಗಿ ಸದ್ಯದ ಮಟ್ಟಿಗೆ ಅದ್ರ ಬಗ್ಗೆ ವೇಟ್ ಅಂಡ್ ವಾಚ್ ಪಾಲಿಸಿಯಲ್ಲೇ ಇದೆ RBI.
ಮುಂದುವರೆದು ಯಾವ ರೀತಿ ನಿರ್ಧಾರಗಳು ಬರುತ್ತೆ ಇನ್ ಕೇಸ್ ಇಲ್ಲಿ ರ್ಯಾಲಿ ಬಂದ್ರೆ ಅಂತ. So over all RBI MPC meeting ಅಲ್ಲಿ ಆಸ್ ಎಕ್ಸ್ಪೆಕ್ಟೆಡ್ ಅಂತಾನೆ ಹೇಳ್ಬೋದು. ಯಾವುದೇ ದಿಢೀರ್ ನಿರ್ಧಾರಗಳಾಗ್ಲಿ ಅಥವಾ ಬದಲಾವಣೆಗಳಾಗ್ಲಿ ಆಗಿಲ್ಲ. ಎಕ್ಸ್ಪೆಕ್ಟೇಷನ್ ಏನಿತ್ತು ಅದೇ ರೀತಿ ಮುಂದುವರೆದಿದೆ. ಸೊ ನೋಡೋಣ ಸೋಮವಾರ ಮಾರ್ಕೆಟ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅಂತ. ನಂತರ ಗ್ಲೋಬಲ್ ಮಾರ್ಕೆಟ್ ಅಲ್ಲಿ ಯಾವ ರೀತಿ ಟ್ರೆಂಡ್ ಇರುತ್ತೆ ಇವತ್ತು, ನಂತರ ಏನೆಲ್ಲ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಅಪ್ಡೇಟ್ಗಳು ಬರ್ತವೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಆಸ್ ಆಫ್ now ಅಂತ ದೊಡ್ಡ ಮಟ್ಟದ ನೆಗೆಟಿವ್ ಪಾಯಿಂಟ್ ಕಂಡು ಬರ್ತಾ ಇಲ್ಲ. ಬಟ್ ಸ್ವಲ್ಪ ಕನ್ಸರ್ನಿಂಗ್ ಅಂತಂದ್ರೆ ಕ್ರೂಡ್ ಆಯಿಲ್ ಅಂತಾನೆ ಹೇಳ್ಬೋದು. ಬಟ್ ನೋಡೋಣ ಮುಂದುವರೆದು ಯಾವ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಡುತ್ತೆ ಅಂತ. ಸರಿ ಗೆಳೆಯರಿ, ಮುಂದಿನ ವಿಡಿಯೋದಲ್ಲಿ ಸ್ಟಾಕ್ಗಳ ಬಗ್ಗೆ ಅಪ್ಡೇಟ್ ಅನ್ನ ತಿಳ್ಕೊಳ್ಳೋಣ. ಈ ವಿಡಿಯೋನ ಇಲ್ಲಿಗೆ ವೈಂಡ್ ಅಪ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.